ಹಾಯ್ ಹಲೋ ವೀಕ್ಷಕರೇ, ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ತಿರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ವಾಟ್ಸಪ್ ನಂಬರ್ ಆಗಿರುತ್ತೆ. ಇದಕ್ಕೊಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿಗಳ ಫೋಟೋಸ್ಗಳು ಹಾಕ್ಬೋದು. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಹೇಳಿ, ಅವರು ಸೆಕೆಂಡ್ ವೆಹಿಕಲ್ ಇದ್ದರೆ ಅವರಿಗೂ ಹಾಕಿ ಅಂತ ಹೇಳಿ ವಾಟ್ಸಪ್ ನಂಬರ್ಗೆ. ಮತ್ತು ಈ ನಂಬರ್ಗೆ ಯಾರು ಕಾಲ್ ಮಾಡೋಕ್ಕೆ ಹೋಗಬೇಡಿ. ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಬಿಜಿ ಇರ್ತೀವಿ, ನಿಮ್ಮ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ನೀವು ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಯಸ್ಸೆಲ್ಲ ಯಾರ್ಯಾರು ಕೇಳಿರ್ತಾರೆ, ಈ ಯೂಟ್ಯೂಬ್ ಚಾನಲ್ ಗುರುತು ಹಿಡಿದು ಸಬ್ಸ್ಕ್ರೈಬ್ ಆಗೇ ಆಗ್ತೀರಾ. ಆ ಯೂಟ್ಯೂಬ್ ಚಾನಲ್ ಯಾವ ಥರ ಸಪೋರ್ಟ್ ಮಾಡ್ತಾ ಇದ್ದೀರಾ, ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಬೆಲ್ಲೈಕನ್ ಕೂಡ ಒತ್ತಿ. ನಾವು ಯಾವುದೇ ವಿಡಿಯೋ ಬಿಟ್ಟರು ನಿಮ್ಮ ಫಸ್ಟ್ ನಿಮಗೆ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತೀನಿ. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹಲೋ.
ಯಾವ್ದು ರೀ ಸರ್ ಕಾರ್ ಹಾಕಿದ್ರಲ್ಲ?
ಸರ್, ಇದು Wagon R sir, Wagon R.
Maruti Suzuki Wagon R ಐತ್ರಾ?
ಹಾಂ ಸರ್.
ಓಕೆ, ಮಾಡಲ್ ಏನೈತ್ರಿ ಅಣ್ಣ?
ಎರಡು ಸಾವಿರ ಎರಡು ಸರ್.
ಎರಡು ಮಾಡಲ್ ಐತ್ರಿ?
ಹಾಂ ಸರ್.
ಓಕೆ, ಓನರ್ ಎಷ್ಟಾಗಿದ್ದೀರಾ?
ಮೂರನೇ ಓನರ್ ಸರ್.
ನೀವು ಮೂರನೇ ಓನರು, ತೊಗೊಳೋರು ನಾಲ್ಕನೇ ಓನರಾ?
ಹಾಂ ಸರ್.
ರನ್ನಿಂಗ್ ಎಲ್ಲ ಎಷ್ಟು ಆಗೈತೆ ರೀ ಅಣ್ಣ?
ರನ್ನಿಂಗ್ ಎಂಬತ್ತು ಎರಡು ಎರಡು ಮೂರು ಮೂರು ಸಾವಿರ ರೀ, ಎಂಬತ್ತ್ಮೂರು.
ಎಂಬತ್ತ್ಮೂರು ಸಾವಿರ ಆಗೈತೆ ರೀ ರನ್ನಿಂಗ?
ಹಾಂ sir.
Okay, tyre condition ರೀ?
ಒಂದು ಸಿಕ್ಸ್ಟಿ ಫೈವ್.
ಓಕೆ, ಸ್ಟೇಪ್ನಿ ಐತ್ರಿ?
ಐತೆ ಸರ್.
ಓಕೆ, ಇಂಜನ್ ಕಂಡೀಷನ್, ಗಾಡಿ ಕಂಡೀಷನ್ ಹೆಂಗೆ ಐತ್ರಿ?
Good condition engine sir.
Okay, ಮತ್ತು ಆಕ್ಸಿಡೆಂಟ್ ಆಗೋದಾಗಲಿ, ರೀಪೇಂಟ್, ಡೆಂಟ್, ಸ್ಕ್ರ್ಯಾಚಸ್, ಸಣ್ಣ ಪುಟ್ಟ ಮೈನರ್ ಕೆಲಸ ಏನಾರ ಐತೇನು ರೀ?
Company ಕಂಪ್ನಿನಿಂದ ಹೆಂಗೆ ಬಂದಿದೆ ಗಾಡಿ ಹಂಗೆ ಐತೆ ಸರ್.
ಕಂಪ್ನಿ ಹೆಂಗೈತೆ ಹಂಗೆ ಐತ್ರಿ?
ಹಾಂ ಸರ್.
ಓನರ್ ಎಷ್ಟಾಗ್ಯಾರ ಅಂದ್ರಿ?
ಮೂರನೇ ಓನರ್ ಸರ್.
ನೀವು ಮೂರನೇ ಓನರ್ ಅಂದ್ರಿ?
ಈಗ ತೊಗೊಳೋರು ನಾಲ್ಕನೇ owner sir.
Okay sir, F C ಎಲ್ಲಿ ಮಟ್ಟ ಐತ್ರಿ?
ಎಫ್ ಸಿ ಇಪ್ಪತ್ತು ಎರಡು ಸಾವಿರ ಇಪ್ಪತ್ತು ಏಳು.
ಇಪ್ಪತ್ತೇಳರ ತನಕ ಐತ್ರಿ?
ಹಾಂ ಸರ್.
ಇನ್ಸೂರೆನ್ಸ್ ರೀ?
ಇನ್ಸೂರೆನ್ಸ್ ಮುಗಿದೈತೆ ಸರ್. ಯಾರು ಇದು ತೊಗೊಂತಾರೋ ಅವ್ರ ಹೆಸ್ರಿಗೆ ಇನ್ಸೂರೆನ್ಸ್ ಮಾಡ್ತೀವಿ.
ನೀವು ಮಾಡಿಕೊಡ್ತೀರಿ?
ನಾವು ಮಾಡಿಕೊಡ್ತೀವಿ ಸರ್.
ಹಾಂ, ಮೈಲೇಜಲ್ಲಿ ಏನು ಕೊಡ್ತೈತ್ರಿ ಗಾಡಿ ನಿಮ್ಮದು?
ಮೈಲೇಜ್ ಒಂದು ಹದಿನೆಂಟು ಬರುತ್ತೆ ಸರ್. ಹದಿನೆಂಟು, ಲಾಂಗ್ ಹೋದ್ರೆ ಒಂದು ಇಪ್ಪತ್ತು ಬರುತ್ತೆ ಸರ್.
ಹಾಂ, ಗಾಡಿಗೆ ಏನಾರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರಿ?
ಇಲ್ಲ, ಇದು ಇದು ಇವ್ಲು ಇವ್ಲು ಗ್ಯಾಪ್ ಬರ್ತಾವಲ್ಲ ರೀ ಟೈರಿಂಗೆ.
ಹಾಂ ಹಾಂ ಹಾಂ.
ಅವು ಒಂದು ನಾಲ್ಕು ಹಾಕಿದ್ವಿ, ಮತ್ತು ಒಂದು ಮ್ಯೂಜಿಕ್ ಇದ್ದಿಲ್ಲ, ಮ್ಯೂಜಿಕ್ ಮಾಡ್ಸೀವಿ.
ಮ್ಯೂಸಿಕ್ ಮಾಡಿಸಿರಿ?
ಹಾಂ ಸರ್.
ಬಂಪರ್ ಆಗಿರ್ಬೋದು, ಮ್ಯಾಗ ಕ್ಯಾರಿಯರ್ ಆಗಿರ್ಬೋದು, ಈ ಥರ ಏನು ಹಾಕ್ಸಿಲ್ಲ ರೀ?
ಯಾವುದಿಲ್ಲ ಸರ್.
ಓಕೆ, ಶೀಟ್ ಕವರ್ ಎಲ್ಲ ಕರೆಕ್ಟಾಗಿ ಇಟ್ಕೊಂಡಿರಿ ಸರ್?
ಎಲ್ಲ ಸ ಕಂಡೀಷನ್ ಅದ ಸರ್, ಸೀಟ್ ಕವರ್.
ಓಕೆ, ಏನು ಹೇಳಕತ್ತೀರಿ ಸರ್ ಇದಕ್ಕೆ ರೇಟ?
ಒಂದು ಇಪ್ಪತ್ತೇಳು ಸರ್.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳಕತ್ತೀರಿ?
ಹಾಂ ಸರ್, ಇದು ಇನ್ಸೂರೆನ್ಸ್ ಅವ್ರ ಹೆಸ್ರಿಗೆ ನಾವು ಮಾಡಿಕೊಡ್ತೀವಿ ಇನ್ಸೂರೆನ್ಸ್ ಎಲ್ಲ ಫ್ರೆಶ್ ಆಗಿ.
ಎರಡು ಸಾವಿರ ಎರಡು ಸಾವಿರದ ಎರಡು ಮಾಡಲ್ ಅಂದ್ರಿ?
ಹಾಂ ಸರ್.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳಕತ್ತೀರಿ?
ಹಾಂ ಸರ್.
ಕೊಡೋ ರೇಟ್ ಏನು ರೀ ಅಣ್ಣ?
ಏನು ಸರ್, ಅದು ಇನ್ಸೂರೆನ್ಸ್ ನಾವು ಮಾಡಿ ಕೊಡ್ತೀವಿ ಸರ್, ಒಂದು ಐದು ಸಾವಿರ ರೂಪಾಯಿ ಕಮ್ಮಿ ಕೊಡ್ತೀವಿ ಸರ್ ನಿಮ್ಮ ಕಡೆಯಿಂದ ಬಂದರೆ.
ಒಂದು ಹದಿನೈದು ಕೊಡ್ತೀರಿ?
ಹಾಂ ಸರ್.
ಓಕೆ, ಅದೇ ಫೈನಲ್ ರೇಟ್ ಏನು ರೀ? ಬಂದರೆ ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀರಿ ಅಣ್ಣ?
ಬಂದರೆ ಒಂದು ಒಂದು ಹತ್ತಕ್ಕೆ ಬಿಡ್ತೀನಿ ಸರ್, ಆಯಿತಾ? ನಿಮ್ಮ ನಿಮ್ಮ ಹೆಸ್ರಲ್ಲಿ ಬಂದರೆ ಒಂದು ಹತ್ತಕ್ಕೆ ಬಿಡ್ತೀನಿ ಸರ್.
ಹಾಂ ರೀ. ಒಂದು ಲಕ್ಷ ಹತ್ತು ಸಾವಿರಕ್ಕೆ ಬಿಡ್ತೀರಾ?
ಹಾಂ ಸರ್, ಫೈನಲ್ ಇದು.
ಓಕೆ, ಲೊಕೇಶನ್ ಎಲ್ಲಿ ಐತ್ರಿ ಅಣ್ಣ ನಿಮ್ಮದು?
ಇದು ಬೆಂಗಳೂರು ಮಾಗಡಿ ರೋಡು.
ಹಾಂ.
ಕಾಚೋಳ್ಳಿ.
ಓಕೆ, ಇದೇನೇ ನಿಮ್ಮದು ಕಾಂಟ್ಯಾಕ್ಟ್ ನಂಬರಾ?
ಹಾಂ, ಇದೇ ನಂಬರ್ ಸರ್ ನಮ್ಮದು.
ಓಕೆ, ಅಪ್ಡೇಟ್ ಮಾಡ್ತೀನಿ ರೀ ಯೂಟ್ಯೂಬ್ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ಹೆಚ್ಚು ಕಮ್ಮಿ ಮಾಡಿಕೊಡಿ, ಓಕೆನಾ?
ಆಯ್ತು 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 sir.
Okay, thank you sir.
Okay sir, thanks.